Tollywood ಅಂಗಳದಲ್ಲಿ ನಟ Naga Chaitanya ನಿಶ್ಚಿತಾರ್ಥ ಸದ್ಯ ಸಖತ್ ಸದ್ದು ಮಾಡ್ತಿದೆ. ಸಮಂತರಿಂದ ದೂರ ಆದ್ಮೇಲೆ Naga Chaitanya ಮತ್ತೊಂದು ಮದುವೆಗೆ ರೆಡಿಯಾಗಿದ್ದಾರೆ. ಈ ನಡುವೆ Naga Chaitanya ಸಮಂತಾ ಫೋಟೋ ಜೊತೆ ನನ್ನ ಹೆಂಡತಿ ಪ್ರೇಯಸಿ ಎಂದು ಬರೆದುಕೊಂಡಿರುವ ಪೋಸ್ಟ್ನ ಇನ್ಸ್ಟಾಗ್ರಾಂನಲ್ಲಿ ಹಾಗೇ ಇರಿಸಿಕೊಂಡಿದ್ದು ಅಭಿಮಾನಿಗಳನ್ನ ಕೆರಳಿಸಿದೆ. ಎಸ್, Naga Chaitanya ಸಮಂತಾ ಪ್ರೀತಿ ಒಂದೆರಡು ವರ್ಷದಲ್ಲ, 7-8 ವರ್ಷಗಳ ಪ್ರೀತಿಸಿ ಕೊನೆಗೆ 2017ರಲ್ಲಿ ಮದುವೆಯಾಗಿದ್ರು. ಆದರೆ ಮದುವೆಯಾಗಿ ಕೇವಲ 3-4 ವರ್ಷಕ್ಕೆ ದಾಂಪತ್ಯ ಮುರಿದು ಬಿತ್ತು. ಇಬ್ರು ದೂರ ದೂರ ಆಗಿ 3 ವರ್ಷಗಳಾಯಿತು. ಆದರೆ ಅಭಿಮಾನಿಗಳು ಮಾತ್ರ ಮತ್ತೆ ಇಬ್ರು ಒಂದಾಗ್ಲಿ ಅಂತ ಹಾರೈಸುತ್ತಿದ್ರು. ಆದ್ರೆ Naga Chaitanya ಎಲ್ಲವನ್ನ ಮರೆತು ಹೊಸ ಬಾಳಿಗೆ ಕಾಲಿಡ್ತಿದ್ದಾರೆ. ಹೀಗಿದ್ರೂ ಸಮಂತಾಗೆ ನನ್ನ ಹೆಂಡತಿ ಪ್ರೇಯಸಿ ಅಂತ ಹೇಳಿರುವ ಪೋಸ್ಟ್ನ ಹಾಗೆ ಇಟ್ಟುಕೊಂಡಿದ್ದಾರೆ. ಟಾಲಿವುಡ್ನ ಮೋಸ್ಟ್ ಬ್ಯೂಟಿಫುಲ್ ಜೋಡಿ ಅಂದ್ರೆ ಅದು Naga Chaitanya ಸಮಂತಾ ಜೋಡಿಯಾಗಿತ್ತು. ಆದ್ರೆ ಅದೇನಾಯ್ತು ಗೊತ್ತಿಲ್ಲ, ಕಾರಣವೇ ಹೇಳದೆ ದಿಢೀರಂತ ವಿಚ್ಛೇದನ ಪಡೆದುಕೊಂಡ್ರು. ನಾಗಚೈತನ್ಯರಿಂದ ದೂರ ಆಗ್ತಿದ್ದಂತೆ ಸಮಂತಾ ನಾಗಚೈತನ್ಯರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅನ್ಫಾಲೋ ಮಾಡಿದ್ರು. ಆದ್ರೆ Naga Chaitanya ಮಾತ್ರ ಸಮಂತರನ್ನ ವಿಚ್ಛೇದನದ ಬಳಿಕವೂ ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡ್ತಿದ್ರು. ಇದು Naga Chaitanya ಮೇಲೆ ಅಭಿಮಾನಿಗಳ ಅನುಕಂಪ ಹೆಚ್ಚಾಗೋದಕ್ಕೆ ಕಾರಣವಾಯಿತು. Naga Chaitanya ಮನಸ್ಸಲ್ಲಿ ಸಮಂತಾ ಇಂದಿಗೂ ಇದ್ದಾರೆ ಅಂತ ಸಮಂತರನ್ನ ದೂಷಿಸಲು ಆರಂಭಿಸಿದ್ರು. ಯಾವಾಗ ಶೋಭಿತಾ ಜೊತೆ ಎರಡನೇ ಮದುವೆಗೆ ನಿಶ್ಚಿತಾರ್ಥದ ಮುದ್ರೆಯೊತ್ತಿದ್ರೋ ಕೂಡ್ಲೇ Naga Chaitanya ಸಮಂತಾರನ್ನ ಇನ್ಸ್ಟಾಗ್ರಾಂನಲ್ಲಿ ಅನ್ಫಾಲೋ ಮಾಡಿದ್ದಾರೆ. ಅನ್ಫಾಲೋ ಮಾಡೋ ಮೂಲಕ Naga Chaitanya ಯಾವತ್ತೂ ಒಂದಾಗದೇ ಇರುವ ಸಂದೇಶವನ್ನ ಜಗತ್ತಿಗೆ ಸಾರಿದ್ದಾರೆ. ಆದ್ರೆ ಸಮಂತಾ ಜೊತೆಗಿನ ಮಿಸಸ್ ಮತ್ತು ಪ್ರೇಯಸಿ ಎಂದು ಬರೆದುಕೊಂಡಿದ್ದ ಫೋಟೋವನ್ನ ಹಾಗೇ ಇರಿಸಿಕೊಂಡಿರುವುದು ಸಮಂತಾ ಅಭಿಮಾನಿಗಳನ್ನ ಕೆರಳಿಸಿದೆ. ಬೇರೆ ಹುಡುಗಿ ಜೊತೆ ನಿಶ್ಚಿತಾರ್ಥ ಆದ್ಮೇಲೂ ಸಮಂತಾಗೆ ಮಿಸ್ಸೆಸ್ ಗರ್ಲ್ ಫ್ರೆಂಡ್ ಅಂತ ಯಾಕೆ ಬರೆದುಕೊಂಡಿರುವ ಫೋಟೋವನ್ನ ಇಟ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಂದಹಾಗೆ ರೇಸ್ ಟ್ರ್ಯಾಕ್ನಲ್ಲಿ ಕಾರು ನಿಲ್ಲಿಸಿ ಸಮಂತಾ ಜೊತೆ Naga Chaitanya ಅವರು ಪೋಸ್ ಕೊಟ್ಟಿದ್ರು. ಇದು 2018ರ ಸೆಪ್ಟೆಂಬರ್ ತಿಂಗಳಲ್ಲಿ ತೆಗೆದಿರುವ ಫೋಟೋ. ಈಗಲೂ ಈ ಫೋಟೋವನ್ನ Naga Chaitanya ಇಟ್ಕೊಂಡಿದ್ದು ಅಭಿಮಾನಿಗಳು ಡಿಲೀಟ್ ಮಾಡುವಂತೆ ಒತ್ತಾಯಿಸ್ತಿದ್ದಾರೆ.